Welcome to my home gardening. ನೀವು ಇಲ್ಲಿ ಇವತ್ತು ನಾನು ಜೇಡ್ ಪ್ಲ್ಯಾಂಟ್ ಟೋಪೇರಿ ಯಾವ ರೀತಿ ಮಾಡಬೇಕು, ಅದಕ್ಕೆ ಏನೇನು ಬೇಕಾಗುತ್ತದೆ, ಯಾವ ರೀತಿ ಮಾಡಿದ್ರೆ ಚೆನ್ನಾಗಿ ಕಾಣುತ್ತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡುತ್ತೇನೆ. ಜೇಡ್ ಪ್ಲ್ಯಾಂಟು ಹಚ್ಚುವಾಗ ನಿಮಗೆ ಒಳ್ಳೆಯ ಸ್ಟೆಮ್ ಇರುವಂಥ ಜೇಡ್ ಪ್ಲ್ಯಾಂಟ್ ಬೇಕು, ಮತ್ತು ಅದಕ್ಕೆ ಒಳ್ಳೆಯ ಸಾಯಿಲ್ ಇರಬೇಕು, ಫರ್ಟಿಲಿಟಿ ಸಾಯಿಲು, ಆಮ್ಯಾಗ ಸನ್ಲೈಟ್ ಬೇಕು, ವಾಟ್ರ್ ಬೇಕು, ಮತ್ತು ಅದಕ್ಕೆ ಪ್ರೂನಿಂಗ್ ಮಾಡಬೇಕು. ಇವು 5 ಪಾಯಿಂಟ್ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೇನೆ ಸ್ಕ್ರೀನ್ ಮೇಲೆ. ಜೇಡ್ ಪ್ಲ್ಯಾಂಟ್ ಮಾಡ್ಬೇಕಾದ್ರೆ ನೀವು ಬೇರೆ ಜೇಡ್ ಪ್ಲ್ಯಾಂಟ್ನ ಕಟಿಂಗ್ಸನ್ನು ಕಟ್ ಮಾಡಿದಾಗ, ಪ್ರೂನಿಂಗ್ ಮಾಡಿದಾಗ ಆ ಸ್ಟೆಮ್ ಇರ್ತಾವಲ್ಲ, ಆ ಸ್ಟೆಮ್ಗಳನ್ನು ಬೇರೆ ಕಡೆ ಹಾಕಬೇಕು. ಅವು ಜಾಸ್ತಿ ಬೆಳೆದ ನಂತರ ಈ ರೀತಿ ನೀವು ಪಿಕಾಕ್ ಸ್ಟೈಲು, ಮತ್ತು ಟಾವರ್ ಸ್ಟೈಲು, ಮತ್ತು ಗಿಡದ ಸ್ಟೈಲು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲನ್ನು ಮಾಡ್ಕೋಬೋದು. ಹೆಚ್ಚಿಗೆ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣುತ್ತದೆ ಗಾರ್ಡನ್. ಪಿಕಾಕ್ ಮಾಡುವಾಗ ನಿಮಗೆ ಕೆಲವೊಂದು ಪಾಯಿಂಟ್ಸ್ ಬೇಕಾಗುತ್ತದೆ. ಅದಕ್ಕೆ ದಾರ ಬೇಕಾಗುತ್ತದೆ, ಗ್ರೀನ್ ಕಲರು, ಮತ್ತು ಇಲ್ಲಾಂದರೆ ತಂತಿ ಬೇಕಾಗುತ್ತದೆ, ವೈರಿಂಗ್ ಬೇಕಾಗುತ್ತೆ, ಬೋನ್ಸಾಯಿ ವೈರಿಂಗ್ ಅಂತ ಇರುತ್ತಲ್ಲ ಅದು ಬೇಕಾಗುತ್ತದೆ. ಬೋನ್ಸಾಯಿ ವೈರಿಂಗ್ ಒಳಗೆ ನೀವು ತುಂಬ ಡಿಫ್ರೆಂಟ್ ಆದ ವೈರ್ಗಳು ಇರುತ್ತವೆ, ಸ್ಮಾಲ್ ಸೈಜು, ಬಿಗ್ ಸೈಜ್ ಅಂತ. ನೀವು ಆದಷ್ಟು ಸ್ವಲ್ಪ ಸಣ್ಣ ಸೈಜ್ ಇರುವಂಥ ಒಳ್ಳೆಯ ಕ್ವಾಲಿಟಿ ವೈರನ್ನು ಯೂಸ್ ಮಾಡಿ. ನಾನಿಲ್ಲಿ ತೋರಿಸುವ ಪಿಕಾಕನ್ನು ನಾನು ಒಂದು 7-8 ತಿಂಗಳಿಂದ ಮಾಡಿದ್ದೆ. ಇಲ್ಲಿ ನಾವು ಯಾವ ರೀತಿ ಅಂತಂದ್ರೆ ನಮಗೆ ವಯರು ಬೆಂಡ್ ಆಗ್ತಾ ಇರಬೇಕು, ಆ ಥರ ವಯರನ್ನು ತಗೊಂಡು ಆ ಜಾಸ್ತಿ ಸ್ಟೆಮ್ ಬೆಳೆದಾಗ ಈ ಥರ ನಾವು ರೌಂಡ್ ಮಾಡಿ ವೈರ್ ಹಿಂಗೆ ಕಟ್ಕೊಂಡು ಕೈಯಿಂದ ಮಡಿಚಿ ವಯರ್ನ ಸುತ್ತಿದಾಗ ಅದನ್ನು ನಾವು ಯಾವ ರೀತಿ ಬೇಕೋ ಆ ರೀತಿ ಟ್ವಿಸ್ಟ್ ಮಾಡ್ಬೋದು. ಇದನ್ನು ವೈರಿಂಗ್ ಹಾಕಿದಾಗ ಮಾಡಿದಾಗ ಅದೇನು ಗಿಡ ಏನು ಮುರಿಯೋದಿಲ್ಲ. ಯಾಕಂದರೆ ಅದ್ರ ವಾಟ್ರ್ ಕಂಟೆಂಟ್ ಇರೋದ್ರಿಂದ ಜೇಡ್ ಪ್ಲ್ಯಾಂಟು ನೀವು ಯಾವ ರೀತಿ ಬೇಕೋ ಆ ರೀತಿ ಬಗ್ಗಿಸಿದಾಗ ಅದು ತನ್ನ ಮೂಲ ಸ್ಥಾನಕ್ಕೆ ಹೋಗುವುದಿಲ್ಲ. ಯಾಕೆಂದರೆ ನಾವು ವೈರ್ ಹಾಕಿರ್ತೀವಲ್ಲ, ಅದಕ್ಕೆ ಅದು ಬಾಗುವುದಿಲ್ಲ. ನೀವು ಪಿಕಾಕ್ ಸ್ಟೈಲ್ ಹೇಗಿನದು ಮುಖ ಇರುತ್ತಲ್ಲ ಆ ರೀತಿ ರೌಂಡ್ ಮಾಡಿಕೊಂಡು ಹಿಂದದು ರೆಕ್ಕೆ ಇರುತ್ತಲ್ಲ, ರೆಕ್ಕೆಗೆ ಒಂದು ಸ್ವಲ್ಪ ಹಿಂಗೆ ತಂತಿಯನ್ನು ಹಾಕ್ಕೊಂಡ್ರೆ ಮುಗಿದೋಯ್ತು. ಈ ಥರ ನೀವು ಟೈಟ್ ಮಾಡ್ಕೊಂಡು ಹಿಂಗೆ ಬಾಗಿಸ್ಬೇಕು, ಅದು ಸೇಫ್ ಆಗುತ್ತೆ, ಒಂದು ಆಕಾರ ಬರುತ್ತೆ. ಅದು ಒಂದೆರಡು ತಿಂಗಳ ಬಿಟ್ಟಿಂದ ಸ್ವಲ್ಪ ಮತ್ತೆ ನೀವು ಪ್ರೂನಿಂಗ್ ಮಾಡ್ತಾ ಇರಬೇಕು. ಪ್ರೂನಿಂಗ್ ಮಾಡಿದಾಗ ಒಂದು 5-6 ತಿಂಗಳ ನಂತರ ನಿಮಗೊಂದು ಪಿಕಾಕ್ ಸ್ಟೈಲ್ ಬರ್ತೈತಿ. ಒಂದು 2-3 ವರ್ಷದ ನಂತರ ನಿಮ್ಗೆ ಪೂರ್ತಿ ಪಿಕಾಕ್ ಹೇಗೆ ಕಾಣುತ್ತಲ್ಲ ಅದೇ ರೀತಿ ಚೆನ್ನಾಗಿ ನಿಮ್ಗೆ ಕಾಣ್ತೈತಿ. ಮತ್ತು ನೀವು ಜೇಡ್ ಪ್ಲ್ಯಾಂಟ್ ಹಚ್ಚುವಾಗ ನೀವು ಉತ್ತಮವಾದ ಗೊಬ್ಬರವನ್ನು ಹಾಕಿ ಹಚ್ಚಬೇಕು. ಯಾಕೆಂದರೆ ಇದು ಒಂದು ಸಲ ನಾವು ನವಿಲು ಸ್ಟೈಲ್ ಮಾಡ್ಬೇಕಾದ್ರೆ ಗೊಬ್ಬರ ಗಿಬ್ಬರ ಎಲ್ಲ ಮಣ್ಣು ಹಾಕಿದಾಗ ಹಗಲೆಲ್ಲ ರೀಪಾಟಿಂಗ್ ಮಾಡಬಾರ್ದು. ಯಾಕೆಂದರೆ ಅದು ಸ್ಟೈಲ್ ಕೆಟ್ಟು ಹೋಕೈತಿ, ಕೆಲವೊಂದು ಸಲ ಅದು ಒಣಗಿ ಹೋಗೋ ಚಾನ್ಸ್ ಇರ್ತದೆ. ಅದಕ್ಕೆ ನೀವು 3-4 ವರ್ಷ ಆ ಗಿಡ ಮುಟ್ಟಲಾರ್ದಂಗೆ ಅಟ್ಟಾದ್ರೆ ರೀಪಾಟಿಂಗ್ ಮಾಡ್ಲಾರ್ದಂಗೆ ಚೆನ್ನಾಗಿರೋ ಸಾಯಿಲನ್ನು ಹಾಕಬೇಕು. ಇಲ್ಲಿ ನೋಡಿ ನಾನು ತೋರಿಸುವ ಇದು ತಂತಿ ಐತಲ್ಲ, ಅಲ್ಲಿ ಆನ್ಲೈನಲ್ಲಿ ತರಿಸಿದ್ವಿ. ಅಷ್ಟೇನು ಕ್ವಾಲಿಟಿ ಚೆನ್ನಾಗಿಲ್ಲ ಇದು. ನೀವು ಒಳ್ಳೆ ಕ್ವಾಲಿಟಿ ಇರುವ ತಂತಿಯನ್ನು ತರಿಸ್ಕೊಳ್ಳಿ ಆದಷ್ಟು. ನೀವು ನಮ್ಗೆ ಗೊತ್ತಾಗೋದಿಲ್ಲ ಫಸ್ಟ್ ಟೈಮ್ ತರಿಸುವಾಗ ಯಾವ ರೀತಿ ತರಿಸ್ಬೇಕಂತ ಗೊತ್ತಾಗೋಲ್ಲ, ಆಮೇಲೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಕ್ವಾಲಿಟಿ ತರಿಸ್ಬೇಕು ಅನ್ನೋದು. ಆಮೇಲೆ ಬೇಕಾದ್ರೆ ನೀವು ಬೇಕಾದ್ರೆ ಗ್ರೀನ್ ದಾರದಿಂದ ಸುತ್ತಕೊಂಡು ಆಮೇಲೆ ನೀವು ತಂತಿ ಸಹಾಯದಿಂದ ಮಾಡ್ಬೋದು. ಆಮೇಲೆ ನೀವು ದಾರ ಸುತ್ಕೊಂಡ ನಂತರ ತಂತಿಯನ್ನು ತೆಗಿಬೋದು. ಆಮ್ಯಾಗ ನೀವು ಸೇಫ್ ಮಾಡಿದ ನಂತರ ಹೆಚ್ಚಿಗೆ ಆದ ಗಿಡದ ಟೊಂಗೆಗಳನ್ನು ಪ್ರೂನಿಂಗ್ ಮಾಡಬೇಕು. ಈ ಥರ ಕತ್ತರಿಯಿಂದ ಪ್ರೂನಿಂಗ್ ಮಾಡಬೇಕು ಅಂತ ಸೇಪ್ ಬರ್ತೈತಿ. ಪ್ರತಿ ತಿಂಗಳಿಗೊಮ್ಮೆ ನೀವು ಈ ಥರ ಕಟಿಂಗ್ಸ್ ಮಾಡಿದಾಗ ಅದು ಒಂದು ಆಕಾರಕ್ಕೆ ಬರುತ್ತದೆ, ನವಿಲಿನ ಆಕಾರಕ್ಕೆ ಬರ್ತದೆ. ಈ ರೀತಿ ಪ್ರೂನಿಂಗ್ ಮಾಡಿದಾಗ ಸಣ್ಣ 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 ಏನು ಸಸಿಗಳಿರ್ತಾವಲ್ಲ, ಅವನ್ನ ನೀವು ಬೇರೆ ಕಡೆ ಹಾಕಿದಾಗ ಅದರಿಂದ ಕೂಡ ನೀವು ಬೇರೆ ಆಕಾರದ ಸಸಿಗಳನ್ನು ಮಾಡ್ಕೋಬೋದು. ಈಗ ಬೋನ್ಸಾಯಲ್ಲಿ ತುಂಬ ವೆರೈಟಿ ಸ್ಟೈಲ್ಗಳದಾವು, ಅವನ್ನೆಲ್ಲ ಮಾಡ್ಕೋಬೋದು ನೀವು. ಮತ್ತು ಇವನ್ನ ಸಣ್ಣ ಸಣ್ಣ ಜೇಡ್ ಪ್ಲ್ಯಾಂಟನ್ನು ನೀವು ಕೋಕೋ ಪಿಟ್ನಲ್ಲಿ ಹಾಕಿದಾಗ ಜಾಸ್ತಿ ರೂಟ್ ಬೆಳೆದು ಜಲ್ದಿ ಡೆವಲಪ್ಮೆಂಟ್ ಆಗ್ತಾವೆ ಗಿಡಗಳು ಅಂತ ನಾ ಹೇಳ್ಬೋದು. ಮಣ್ಣಿನಕ್ಕಿಂತ ಕೋಕೋ ಪಿಟ್ನಲ್ಲಿ ಹಾಕಿ. ಇಲ್ಲಿ ನೋಡೋಣ, 2-3 ಥರದ ಜೇಡ್ ಪ್ಲ್ಯಾಂಟ್ ಟೊಪೇರಿ ಮಾಡಿದ್ದೆ, ನವಿಲು ಟೊಪೇರಿ ಒಂದು 3-4 ಮಾಡಿದ್ದೆ ನಾ ಗಿಫ್ಟ್ ಅಂತೇಳಿ ಯಾವುದೋ ಸಮಾರಂಭದಲ್ಲಿ ಮತ್ತು ಗೃಹ ಪ್ರವೇಶಕ್ಕೆ ಗಿಫ್ಟ್ ಅಂತ ಕೊಟ್ಟೆ. ಈ ರೀತಿ ನೀವು ಮಾಡಿಕೊಟ್ಟಾಗ ಯಾರಾದರೂ ನಿಮಗೆ ಮನೆಗಳು ಅತಿಥಿ ಬಂದಾಗ ನೀವು ಪ್ಲ್ಯಾಂಟ್ ಕೊಡ್ಬೋದು, ಮತ್ತು ನಿಮ್ಮ ಮನೇಲಿ ಡೆಕೋರೇಟಿವ್ ಆಗಿ ಇಟ್ಕೋಬೋದು, ಮತ್ತು ಯಾರ್ಯಾರಿಗೂ ಗಿಫ್ಟ್ ಪರ್ಪಸಾಗಿ ಬರ್ತ್ಡೇ ಗಿಫ್ಟ್ ಕೊಡ್ಬೋದು, ಮತ್ತು ಮ್ಯಾರೇಜ್ ಆ್ಯನಿವರ್ಸರಿ ಇದ್ದಾಗ, ಮನೆ ಓಪ್ನಿಂಗ್ ಇದ್ದಾಗ ನೀವು ಕೊಡ್ಬೋದು. ಯಾಕಂದ್ರೆ ನೀವು ಹಚ್ಚಿದ ಸಸಿ ಇರ್ತೈತಲ್ಲ, ತುಂಬ ಖುಷಿ ಕೊಡುತ್ತೆ ಮತ್ತು ಹಣದ ಉಳಿತಾಯ ಕೂಡ ಆಗುತ್ತದೆ. ಭಾಳ ಅಂದರೆ ಏನಿಲ್ಲ ಅಂದ್ರೆ ಒಂದು 200 ರೂಪಾಯಿ ಅಷ್ಟೇ ಖರ್ಚಾಗಿರುತ್ತದೆ, ಇಷ್ಟೇ, ಉಳ್ಕಿದ್ದೇನಿಲ್ಲ. ಈ ರೀತಿ ನೀವು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಾಗಿ ನೀವು ಪಿಕಾಕ್ ಮಾಡಿದಾಗ ನಿಮ್ಮ ಮನೆ ಎಡಕ್ಕೊಂದು ಬಲಕ್ಕೊಂದಿಟ್ಟು ನಡಕ್ಕೊಂದು ಆ ಲೋಟಸ್ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತದೆ. ಈ ರೀತಿ ವೈರಿಂಗ್ ಮಾಡ್ಬೇಕಾದ್ರೆ ನೀವು ತುಂಬ ಜಾಗರೂಕವಾಗಿ ಮಾಡಬೇಕು, ಯಾಕೆಂದ್ರೆ ಕೈಗೆ ಹತ್ತೋ ಚಾನ್ಸ್ ಇರುತ್ತದೆ. ನೀವು ಈ ಥರ ಟೊಪೇರಿನ ಜೇಡ್ ಪ್ಲ್ಯಾಂಟ್ ಮಾಡಿದಾಗ ತುಂಬ ಸ್ಟೈಲಾಗಿ ನೀವು ಮಾಡ್ಬೋದು. ಮತ್ತು ಒಂದು ಈಗ ಸನ್ಲೈಟ್ ಅಂತೂ ಫುಲ್ ಸನ್ಲೈಟ್ ಬೇಕು ಇದಕ್ಕೆ. ಏನಿಲ್ಲ ಅಂದ್ರೆ ಮಿನಿಮಮ್ ಒಂದು 5ರಿಂದ 6 ತಾಸು ಸನ್ಲೈಟ್ ಬೇಕು. ಮತ್ತು ನೆರಳಿದ್ದ ಕಡೆ ಜೇಡ್ ಪ್ಲ್ಯಾಂಟ್ ಇಟ್ಟರೆ ತುಂಬ ಚೆನ್ನಾಗಿ ಬೆಳೆಯುವುದಿಲ್ಲ, ಮತ್ತು ಅದರ ಎಲೆಗಳು ಸತ ಉದುರಿ ಹೋಗ್ತಾವೆ. ಆದ್ದರಿಂದ ಫುಲ್ ಸನ್ಲೈಟ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತದೆ. ಮತ್ತು ಇದಕ್ಕೆ ಜಾಸ್ತಿ ನೀರು ಬೇಕಂತೇನಿಲ್ಲ, ಒಂದು ವಾರ ತನಕ ನೀವು ನೀರು ಹಾಕದೇ ಇದ್ದರೂ ಕೂಡ ಈ ಗಿಡ ಬದುಕುತ್ತದೆ. ಇದು ನೀವು ಬಿಗಿನರ್ಸಿಗಂತೂ ತುಂಬ ಒಳ್ಳೆಯ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು. ಯಾವ ಸ್ಟಾರ್ಟಿಂಗ್ ಗಾರ್ಡನಿಂಗ್ ಮಾಡ್ತಿರ್ತಾರಲ್ಲ ಅವ್ರಿಗೆ ಹೋಪ್ಸ್ ಅವ್ರಿಗೆ ತುಂಬ ಚೆನ್ನಾಗಿ ನಮ್ದು ಏನು ಗಾರ್ಡನ್ ಮಾಡ್ತಾಯಿದ್ದೀವಿ ಏನೂ ಬರ್ತಾಯಿಲ್ಲ ಅಂತಾರಲ್ಲ, ಅಂಥವ್ರಿಗೆ ಇದು ಜೇಡ್ ಪ್ಲ್ಯಾಂಟ್ ತುಂಬ ಒಂದು ಸೂಕ್ತವಾದ ಗಿಡ ಅಂತ ಹೇಳ್ಬೋದು. ಯಾಕೆಂದರೆ ಇದು ಸತ್ತು ಹೋಗುವುದಿಲ್ಲ. ಬೇಕಂದ್ರೆ 15 ದಿನ ನೀವು ನೀರು ಹಾಕ್ಲಿಕ್ಕಂದ್ರೆ ಬಾಡ್ತಿರ್ತೈತಿ ಗಿಡ, ಎಲೆ ಒಂದು ಸ್ವಲ್ಪ ಮುದುಕಾದ್ರಗತೆ ಕಾಣ್ತಾವೆ, ಆದರೂ ಗಿಡ ಸಾಯೋದಿಲ್ಲ. ಮತ್ತು ನೀರು ಹಾಕಿದಾಗ ಮತ್ತು ಅದು ಏನು ಮಾಡ್ತೈತಿ, ಅದು ಎಲೆ ಒಳಗೆ ವಾಟ್ರ್ ಕಂಟೆಂಟ್ ಇರೋದ್ರಿಂದ ಅದು ತನ್ನ ನೀರನ್ನು ತೆಗೆದುಕೊಂಡು ಅದು ಬದುಕುತ್ತದೆ. ಆದ್ದರಿಂದ 15 ದಿವಸ ತನಕ ನೀವು ನೀರು ಹಾಕ್ಲಿಕ್ಕಂದ್ರೂ ಬದುಕುತ್ತದೆ. ಮತ್ತು ಇದಕ್ಕೆ ಜಾಸ್ತಿ ಗೊಬ್ಬರ ಹಾಕಬೇಕಂತೇನಿಲ್ಲ. ವರ್ಷಕ್ಕೊಂದು 2 ಸಲ ನೀವು ಸ್ವಲ್ಪ ಮೇಲಿನ ಮಣ್ಣು ಸ್ವಲ್ಪ ಅಗದು ಕಾಸ ಗೊಬ್ಬರ ಹಾಕಿದ್ರೆ ಮುಗಿದೋಯ್ತು. ಈ ರೀತಿ ನೀವು ಈ ಥರ ಪಿಕಾಕ್ಸ್ ಟೊಪೇರಿ ಮಾಡಿದಾಗ ಸೈಡಿದ್ದ ಬ್ರ್ಯಾಂಚ್ಗಳನ್ನು ಅಲ್ಲಲ್ಲಿ ಸುತ್ಕೋಬೇಕು, ಯಾಕಂದರೆ ಅದು ಗ್ರೀನಾಗಿ ಕಾಣಬೇಕಲ್ಲ, ಅದಕ್ಕೆ ನೀವು ಸುತ್ಕೋಬೇಕಾಕತಿ. ಈ ಥರ ನೀವು ಟೊಪೇರಿ ಮಾಡಿದಾಗ ಸಣ್ಣ ಪಾಟ್ನಾಗ ಹಾಕಿದಾಗ ಒಂದು 2 ವರ್ಷದ ನಂತರ ದೊಡ್ಡ ಪಾಟಿಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತದೆ. ಈ ಥರ ವೈರಿಂಗನ್ನು ಟ್ವಿಸ್ಟ್ ಮಾಡಿ ಹಿಂಗೆ ಈ ಥರ ಹಿಂಗೆ ಗೋಣ್ ಸಹಿತ ನೀವು ಬಗ್ಗಿಸಿ ಆ ಥರ ನೀವು ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ಕ್ರಿಯೇಟಿವಿಟಿ ಮಾಡ್ಕೋಬೋದು. ಆ ಪಿಕಾಕನ್ನು ನೋಡಿ, ಈಗ ನೋಡು, ಈಗ ಯಾವ ರೀತಿ ನೋಡಿರಿ ಮೋಲ್ಡಿಂಗ್ ಆಯ್ತದ.
ಈ ರೀತಿ ಹೆಚ್ಚಿಗೆ ಆದ ನೀವು ಟೊಂಗೆಗಳನ್ನು ನೀವು ಕಟ್ ಮಾಡ್ಬೋದು. ಮತ್ತು ಇಲ್ಲಿ ಏನಂತಂದ್ರೆ ಹೆಚ್ಚಿಗೆ ಆದಾಗ ಟೊಂಗೆಗಳನ್ನು ಈ ಕತ್ತರಿಯಿಂದ ಈ ಥರ ರಿಮೂವ್ ಮಾಡಬೇಕು. ರಿಮೂವ್ ಮಾಡಿದಾಗ ಸ್ವಲ್ಪ ಚೆನ್ನಾಗಿ ಸ್ಟೈಲಾಗಿ ಕಾಣುತ್ತದೆ. ಈ ರೀತಿ ನೀವು ಜೇಡ್ ಪ್ಲ್ಯಾಂಟನ್ನು ನೀವು ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ಬೋದು. ಮತ್ತಿದು ಒಳ್ಳೆಯ ವಾಸ್ತು ಪ್ಲ್ಯಾಂಟ್ ಕೂಡ. ಮತ್ತು ಇದು ತುಂಬ ಈಸಿಯಾಗಿ ನೀವು ಮನೆಯಲ್ಲಿ ಬೆಳೆಸ್ಬೋದು. ಮತ್ತು ಯಾವುದೇ ತೊಂದರೆ ಕೂಡ ಇಲ್ಲ. ಮತ್ತು ಇದಕ್ಕೆ ಪೆಸ್ಟ್ ಅಟ್ಯಾಕ್ ಅಂತೂ ಇಲ್ಲವೇ ಇಲ್ಲ. ಭಾಳಾರ ಜೇಡು ಹುಳುಗಳು ಆ ಬಲೆ ಹಾಕ್ತಾವೆ, ಅದನ್ನು ನೀವು ಸ್ವಲ್ಪ ಆ ಜೇಡ್ರ ಬಲೆ ಇರ್ತೈತಿ, ಅದು ಸ್ವಲ್ಪ ಸ್ವಚ್ಛ ಮಾಡ್ಕೋಬೋದು. ಹುಳುಗಳ ಕಾಟ ಇರೋದಿಲ್ಲ. ಮತ್ತು ಇದಕ್ಕೇನು ಹೆಚ್ಚಿಗೆ ಬೇಕಂತೇನು ನೆಸಸರಿ ಇಲ್ಲ. ತುಂಬ ಈಸಿಯಾಗಿ ನೀವು ಮನೆಯಲ್ಲಿ ಇದನ್ನು ಜೇಡ್ ಪ್ಲ್ಯಾಂಟನ್ನು ಬೆಳೆಸ್ಬೋದು. ಜೇಡ್ ಪ್ಲ್ಯಾಂಟಲ್ಲಿ ತುಂಬ ವೆರೈಟಿ ಟೊಪೇರಿಗಳನ್ನು ಮಾಡ್ಬೋದು ನೀವು. ಆಮೆ ಮಾಡ್ಬೋದು, ಆನೆ ಮಾಡ್ಬೋದು, ಡಾಲ್ ಮಾಡ್ಬೋದು, ಮತ್ತು ಟವರ್ ಮಾಡ್ಬೋದು, ಮತ್ತು ಬಾಲ್ ಮಾಡ್ಬೋದು, ಮತ್ತು ಮನೆ ಮಾಡ್ಬೋದು, ಮತ್ತು ಏನು ಜೂಲ ಮಾಡಿ ಎರಡು ಗೊಂಬೆಗಳನ್ನು ತೂಗ್ಬೋದು, ಮತ್ತು ದೇವಸ್ಥಾನ ಮಾಡ್ಬೋದು, ಮನೆ ಮಾಡ್ಬೋದು. ತುಂಬ ವೆರೈಟಿ ನಿಮ್ಮ ಕ್ರಿಯೇಟಿವಿಟಿ ತಕ್ಕಂಗೆ ನೀವು ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ತುಂಬ ಜೇಡ್ ಪ್ಲ್ಯಾಂಟ್ಗಳನ್ನು ಬೆಳೆಸಿದ್ದೇನೆ. ನಾನು ಇವತ್ತು ನಿಮಗೆ ಪಿಕಾಕ್ ಸ್ಟೈಲ್ ತೋರಿಸಿದ್ದೇನೆ. ಆಮೇಲೆ ನಾನು ಡಿಫ್ರೆಂಟಾಗಿರೋ ಸ್ಟೈಲ್ಗಳನ್ನು ತೋರಿಸ್ತೀನಿ. ಬಾಲ್ ಸ್ಟೈಲು, ಆಮ್ಯಾಗ ಟವರ್ ಸ್ಟೈಲು, ಗೊಂಬೆ, ಈ ಥರ ತುಂಬ ವೆರೈಟಿ ಇದಾವೆ. ಎಲ್ಲ ಒಂದೇ ವಿಡಿಯೋದಲ್ಲಿ ತೋರ್ಸೋಕ್ಕಾಗುವುದಿಲ್ಲ. ಇಲ್ಲಿ ನೋಡಿ, ನಾನು ಜೇಡ್ ಪ್ಲ್ಯಾಂಟನ್ನು ಒಂದೇ ಸ್ಟೆಮ್ದಲ್ಲಿ ತೆಗೆದುಕೊಂಡು ಮೇಲೆ ಕಟ್ಟಿಂಗ್ಸ್ ಮಾಡ್ತಾ ಇದ್ದೇನೆ. ಅದನ್ನು ನಾನು ಗಿಡ ಶೇಪಾಗಿ ರೌಂಡಾಗಿ ಮಾಡಬೇಕಂತ ಆ ಥರ ನಾನು ಹಾಕಿದ್ದೇನೆ. ಆದ್ದರಿಂದ ನಾನು ಈ ರೀತಿಯಾಗಿ ಜೇಡ್ ಪ್ಲ್ಯಾಂಟ್ಗಳನ್ನು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಾಗಿ ಮಾಡಿದಾಗ ನೋಡಲು ಅಷ್ಟೇ ಸುಂದರವಾಗಿ ಕಾಣುತ್ತದೆ. ಮತ್ತು ನೀವು ಯಾವುದಾದ್ರೂ ನಿಮ್ಮ ಎಕ್ಸಿಬಿಷನ್ ಇದ್ದರೆ ಅಲ್ಲಿ ನೀವು ಸ್ಪಾನ್ಸರ್ ಮಾಡ್ಬೋದು. ಈ ಥರ ಮಾಡಿಕೊಂಡು ಈ ಥರ ನೀವು ಗೊಂಬೆಗಳನ್ನು ಕೂಡ ನೀವು ಇಟ್ಕೋಬೋದು ಅಂತ ಹೇಳ್ತಾ ನನ್ನ ವಿಡಿಯೋನು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.